ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ಕನ್ನಡದ ಕಣ್ಮಣಿಗಳಿಗೆ. ಆಲ್ರೆಡಿ ಟೈಟಲು ತಮ್ಮಲ್ಲಿ ನೋಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ ನಾ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು ಸ್ನೇಹಿತರೆ, ಪವನ್ ಅವರು ನಮ್ಮನ್ನು ಬಿಟ್ಟೋಗಿ ಇವತ್ತಿಗೆ ನಾಲ್ಕೈದು ದಿವಸ ಆಯಿತು. ಆದರೆ ಅವರು ಮಾಡಿರುವ ರೀಲ್ಸು ವೈರಲ್ಗಳಾಗ್ತಾ ಇದೆ. ಮತ್ತು ಅವರು ಇನ್ಸ್ಟಾಗ್ರಾಮಲ್ಲಿ ಅವ್ರು ಇಲ್ಲ ಅಂದರೂ ಅವ್ರು ಇರೋವಾಗ ಎಷ್ಟು ಫಾಲೋವರ್ಸ್ ಬರ್ತಿತ್ತು ಅದಕ್ಕಿಂತ ಹೆಚ್ಚು ಫಾಲೋವರ್ಸ್ಗಳು ಫಾಲೋ ಮಾಡ್ತಾ ಇದ್ದಾರೆ. ಅಂದರೆ ಹೆಚ್ಚು ಅಭಿಮಾನಿಗಳು ಅವ್ರನ್ನ ಫಾಲೋ ಮಾಡ್ತಾ ಇದ್ದಾರೆ. ಅವ್ರ ಸಾವಿನ ಸುದ್ದಿ ಕೇಳಿ ನೋವಾಗಿ ಎಷ್ಟೋ ಜನ ಹೆಚ್ಚೆಚ್ಚು ಜನ ಅವ್ರನ್ನ ಫಾಲೋ ಮಾಡ್ತಾ ಇದ್ದಾರೆ. ಅದೇ ಅದೇ ಸಮಯದಲ್ಲಿ ಅವರ ಸ್ನೇಹಿತರು ಇವತ್ತು ಅವರಿಗೆ ಒಂದು ಅವರ ಒಂದು ಸಮಾಧಿಗೆ ಹೋಗಿ ವಿದಾಯ ಹೇಳಿದ್ದಾರೆ. ವಿದಾಯ ಹೇಳಿ ಅವರ ಅಫಿಷಿಯಲ್ you Instagram I ಡಿಲಿ ಅಪ್ಲೋಡ್ ಮಾಡಿದ್ದಾರೆ. ನೀವು ಹೋದರೆ ಚೆಕ್ಔಟ್ ಮಾಡ್ಕೋಬೋದು, ಅದನ್ನು ಅಪ್ಲೋಡ್ ಮಾಡಿದ್ದಾರೆ. ನೋಡ್ಬೋದು ಸ್ನೇಹಿತರೆ ಯಾವ ಥರ ಅವರು ಪೂಜೆನ ಮಾಡಿದ್ದಾರೆ, ಅಪ್ಲೋಡ್ ಮಾಡಿದ್ದಾರೆ ಅಂತ. ತುಂಬ ನೋವಾಗುತ್ತೆ ಗುರು ನಮಗೆ ವಿಡಿಯೋ ನೋಡೋರಿಗೆ, ಅವ್ರ ವಿಡಿಯೋಸ್ಗಳನ್ನ ನೋಡೋ ಫಾಲೋವರ್ಸ್ಗೆ ಎಷ್ಟು ನೋವಾಗಬೇಕಂದ್ರೆ, ನೋವು ನೋವಾಗಬೇಕಾದ್ರೆ ಅವರು ಅವ್ರ ಜೊತೆನೇ ಇರೋರು, ಅವರು ಆ್ಯಕ್ಚುಲಿ ಅವ್ರ ಜೊತೆನೇ ವಿಡಿಯೋಸ್ಗಳು ಮಾಡ್ತಿದ್ರು, ಅವ್ರನ್ನ ಕಣ್ಣಾರೆ ನೋಡಿದವರು, ಅವ್ರ ಜೊತೆ ಕಲಿಯೋ ಅವ್ರ ಸ್ನೇಹಿತರು ಆಗಿರ್ಬೋದು, ಮತ್ತು ಅವ್ರ ಮನೆಯವರು, ಅವ್ರು ಯಾವ ಥರ ನೋವಲ್ಲಿರ್ಬೋದು ಅಂತ ನೀವೇ ಯೋಚನೆ ಮಾಡ್ಬೋದು. ಅದೇ ನೋವಲ್ಲಿ ನೋವನ್ನ ಮರೆಯೋದಕ್ಕೆ ಆಗಿರ್ಬೋದು, ನೋವನ್ನ ಹೇಳ್ಕೊಳ್ಳೋದಕ್ಕೆ ಆಗಿರೋ ಅದೇ ರೀತಿಲಿ ಅವರು ಸಮಾಧಿಗೆ ಹೋಗಿ, ಇವತ್ತು ಅವ್ರ ಸಮಾಧಿಗೆ ಹೋಗಿ ಅಲ್ಲಿ ಒಂದು ಅವರಿಗೆಲ್ಲ ಅವ್ರ ಇನ್ಸ್ಟಾಗ್ರಾಮಲ್ಲಿ three hundred and thirty three K followers ಆಗಿರೋದ್ರಿಂದ ಅದನ್ನು ಒಂದು ಹೂವಿನಲ್ಲಿ ನಮಗೆ ಅವರಿಗೆ ತೋರಿಸಿ, ಪವನ್ ಅವರಿಗೆ ನೋಡ್ತಿರ್ತಾರೆ ಅವ್ರು ಸ್ವರ್ಗದಲ್ಲಿ ಕೂತ್ಕೊಂಡು ಅದನ್ನು, ನನ್ನ ಫಾಲೋವರ್ಸ್ ನನ್ನ ಸ್ನೇಹಿತರು ಏನು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ನನ್ನ ಬಗ್ಗೆ ಅಂತ ಹೇಳಿ. ಸೊ ಅವ್ರಿಗೆ ತೋರಿಸೋದಕ್ಕೋಸ್ಕರ ಅವರು ಅದನ್ನೆಲ್ಲ ವಿಡಿಯೋ ಮಾಡಿ, ಅಂದರೆ ಅದನ್ನು ಎಲ್ಲ ಪ್ರೆಸೆಂಟೇಷನ್ ಮಾಡಿ ವಿಡಿಯೋ ಮಾಡಿ ಅವ್ರ ಇನ್ಸ್ಟಾಗ್ರಾಮ್ ಅಫಿಷಿಯಲ್ I ಡಿಲಿ ಅಪ್ಲೋಡ್ ಮಾಡಿರ್ತಾರೆ. ಹೋಗಿ ವಿಡಿಯೋನ ನೋಡಬಹುದು. ನೋಡಿ ಸ್ನೇಹಿತರೆ, ಜೀವನ ಮೂರು ದಿನ ಜೀವನ, ದಯವಿಟ್ಟು ದ್ವೇಷ ಎಲ್ಲ ಬಿಟ್ಟು ಆರಾಮಾಗಿ ಬದುಕೋಣ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಆರಾಮಾಗಿ ಗಾಡಿ ಓಡಿಸಿ ಹೆಲ್ಮೆಟ್ ಹಾಕೊಂಡಂತ ಕೂಡ ಕೇಳ್ಕೊತೀನಿ. ನೋಡಿ ಸ್ನೇಹಿತರೆ, ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಹೇಳಿದರೆ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಸ್ನೇಹಿತರೆ.